ಅದೆಲ್ಲ ನನಗೆ ಗೊತ್ತಿಲ್ಲ. ನನ್ನ ಮಗಳನ್ನ ಈ ಮನೆ ಸೊಸಿ ಮಾಡ್ಕೋಬೇಕಷ್ಟ. ಈಗ ನನ್ಗ ನನ್ನ ಅಳಿಯನ ರಾಮ್ ಅಂತ ನನ್ನ ಮಗಳು, ನನ್ನ ಗಂಡ, ನಾನು ಎಲ್ಲ ತಿಳ್ಕೊಂಡ್ಬಿಟ್ಟಿದ್ದೇವೆ. ಈಗ ನನ್ನ ಅಳಿಯನ ಆಗ್ಬೇಕು ರಾಮ್. ನನ್ನ ಮಗಳನ್ನ ರಾಮನ ಮದುವೆ ಮಾಡ್ಕೋಬೇಕ. ಹೆಂಗ ನನ್ನ ಮಗಳನ್ನ ಬಿಟ್ಟು ಬ್ಯಾರೆ ಮದುವೆ ಮಾಡ್ಕೋತ ನಾನು ನೋಡೇ ತಿರ್ತಾನೆ. ಇದೇನಿದು ವಿಕೋಪಕ್ಕೆ ಹೋಗಾಗಿದೆ. ಮೊದಲು ಅಪ್ಪನ್ಗ ಮಾವನ್ಗ ಕಾಲ್ ಮಾಡಬೇಕು. ಟುಡುಡುನ್ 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 ಟುಡುಡುನ್.
ಹಲೋ, ಹಾಂ ಹೇಳು ಮಗಳ. ಏನ್ವಾ ಪೂಜಕ್ಕ ಫೋನ್ ಮಾಡಿದೆ? ಇಲ್ಲೇ ಹೊರಗೆ ಬಂದಿದ್ನವ.
ಅಪ್ಪಾಜಿ, ಅದು ಗಿರಿಜಾ ಅತ್ತೆ ಅದಾರಲ್ಲ, ಮನೆಗೆ ಬಂದು ಗಲಾಟೆ ಮಾಡತ್ತಾರ ಜೋರು ಜೋರಾಗಿ ಅಮ್ಮನ ಜೊತೆ.
ಏನು ಹೇಳ್ತಾ ಇದ್ದೀ ಮಗಳ? ಗಿರಿಜಾ ಬಂದು ಗಲಾಟೆ ಮಾಡತ್ತಳ? ಯಾಕೆ, ಏನಾಯ್ತು?
ನೀವು ಯಾಕೆ ನಂದಿನಿನ ಮದುವೆ ಆಗ್ತೀನಿ ಅಂತ ಹೇಳಿ ಬಂದ್ರಿ, ನನ್ನ ಮಗಳನ್ನ ಪ್ರೀತಿನ ಮದುವೆ ಮಾಡ್ಕೋಬೇಕು ರಾಮ್ಗ ಅಂತ ಹೇಳ್ತಾ ಇದಾರೆ. ಅಮ್ಮನ ಜೊತೆ ಬಾಯಿಗೋ ಬಾಯಿ ಮಾಡ್ತಾ ಇದಾರೆ.
ಹೌದಾ, ಬರ್ತೀನಿ ಇರು. ಅತ್ತ ನಾನು ಶಶಾಂಕನ ಮತ್ತು ಪ್ರೀತಿನ ಕರ್ಕೊಂಡು ಬಂದ್ಬಿಡ್ತೀನಿ.
ಸರಿ ಅಪ್ಪಾಜಿ. ಏನು ನನ್ನ ಮೇಲೆ, ನನ್ನ ಮಗನ ಮೇಲೆ, ಈ ಮನೆ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದೀಯಾ? ಹಾಂ, ನಿನಗೂ ಈ ಆಸ್ತಿ ಮೇಲೆ ಕಣ್ಣು ಬಿದ್ದತ್ತೆ ಹೆಂಗ? ಆಸ್ತಿ ಸಂಬಂಧ ಒಲ್ಲೆ ಅಂದ್ರೂ ನಿನ್ನ ಮಗಳನ್ನ ಬಲವಂತವಾಗಿ ಕೊಡಾತೀಯ. ಒಂದ್ ತಿಳ್ಕೊ ಗಿರ್ಜಾ, ನೀನು ಈ ಮನೆ ಮಗಳದಿ. ನಿನ್ನ ಮಗಳಿಗೆ ಅದೇನೋ ಗಗನ ಸಖಿನ? ಹ್ಞೂ, ಗಗನ ಸಖಿ ಅಂತ ಅದಾಗಬೇಕನ್ನೋ ಆಸೆ ಐತಿ. ರಾಮ್ ಮುಂದೆ ಹೇಳ್ಕೊಂಡಾಳ. ಅದಕ್ಕೆ ರಾಮ ಎಷ್ಟೇ ಖರ್ಚು ಬರಲಿ ಏನೇ ಬರಲಿ ನೀನು ಓದು, ಅದನ್ನು ನಾನು ಕಲಿಸ್ತೇನೆ, ಹಾಂ ಆಕಿನ ಗಗನ ಸಖಿ ಮಾಡ್ತೀನಿ ಅಂತ ಹೇಳಿದಾನ. ಆದ್ರೆ ಆಕಿನ ಯಾವತ್ತೂ ಮದುವೆ ಆಗ್ತೇನೆ ಅಂತ ಹೇಳಿಲ್ಲ. ಏನೋ ಅತ್ತೆ ಮಗಳು ಅನ್ನೋ ಸಲಗೆಯಲ್ಲಿ ಸ್ವಲ್ಪ ಮಾತಾಡಿದಾನಷ್ಟೇ. ಅವನು ದೂರ ದೂರನೇ ಇರ್ತಿದ್ದ. ಆಕೆ ಯಾವಾಗಲೂ ಅವನ ರಾಮಮ್ಮ ರಾಮಮ್ಮ ಅಂತ ಅಡ್ಡುಕೊಂಡಿರ್ತಿದ್ದು. ನಾನು ಅಷ್ಟಕ್ಕೂ ಅವಳು ಎಷ್ಟು ಚಿಕ್ಕವಳಕ್ಕಳ? ನಂದಿನಿ ಏನಕ್ಕತಿ ಚಿಕ್ಕವಳು ಇರ್ಬೋದು, ಅವಳು ಮೈಲೇ ದಾಡ್ಸಿಲೆ ದಪ್ಪದಾಳ. ಇವಾಗ ಆಕೆಗೆ ಸರಿ ಹೊಕ್ಕತಿ. ಮತ್ತೆ ಏನಕ್ಕತಿ ಗೊತ್ತಾ, ಆಕೆಗೆ ಭಾಳ ತಿಳುವಳಿಕೆ ಐತಿ. ನಾನು ಇನ್ನೇನು ನೋಡವ್ವ ಇಷ್ಟು ದಪ್ಪ ಅದನಿ, ಯಾವಾಗ ನನ್ನ ಕಾಲು ಹಿಡ್ಕೊಂಡು ಹಾಸಿಗೆ ಹಿಡಿತಾನೋ ಗೊತ್ತಿಲ್ಲ. ನನಗೂ ವಯಸ್ಸಾಯಿತು. ನನ್ನ ಮಗನ್ನ, ನನ್ನ ಗಂಡನ, ನನ್ನ ಚಲೋ ನೋಡ್ಕೊಳ್ಳೋ ಸಸಿ ಬೇಕು. ಆಕೆ ಇದು ಪ್ರೀತಿಗೂ ಆಗೋದಿಲ್ಲ, ನಮ್ಮ ಅಣ್ಣನ ಮಗಳು ಇನ್ನೊಬ್ಬಾಕಿದಾಳ ದೊಡ್ಡಾಕಿ, ಖುಷಿಗೂ ಆಗೋದಿಲ್ಲ. ಈಗ ಅಲ್ಲೂ ಜಗಳ ಬಗೆ ಹರಿಸೆ ಬಂದಿದ್ದೀನಿ ನಾ. ನಮ್ಮ ಸಂಗೀತನು ನಮ್ಮ ಅಣ್ಣನ ಹೆಂಡತಿ ಆಕಿನೂ ನನ್ನ ಜೊತೆ ಜಗಳನ ತೆಗೆದಿದ್ಲು. ನನ್ನ ಮಗಳು ದೊಡ್ಡಾಕಿ, ನನ್ನ ಮಗಳು ಇಷ್ಟಪಡತ್ತಾಳ, ನನ್ನ ಮಗಳು ಮಾಡ್ಕೋರಿ, ಯಾಕ ನೀವು ಮತ್ತು ಈಕಿ ನಂದಿನಿ ಏನು ಮಾಡ್ಕೊಳತ್ತೀರ ಅಂತೇಳಿ ಇಷ್ಟೆಲ್ಲ ಜಗಳ ಮಾಡಿ ಅಲ್ಲಿದ್ದು ಮುಗಿಸಿ ಇಲ್ಲಿ ಬಂದಿದ್ದೀನಿ. ಇನ್ನೂ ಬಂದು ಒಂದು ವಾರ ಆಗಿಲ್ಲ, ನೀ ತೆಗೆದಿದೆ ಖ್ಯಾತೆ. ನೋಡು, ತಿಳುವಳಿಕೆ ಇರಬೇಕು. ಆಸ್ತಿ ಮೇಲೆ ಕಣ್ಣಿರೋ ಸಂಬಂಧ ಇಷ್ಟ ಇಲ್ಲಂದ್ರೂ ನಿನ್ನ ಮಗಳನ್ನ ಕೊಟ್ರೆ ರಾಮ್ ಜೊತೆ ಆಕಿ ಚಲೋ ತಂಗಿ ಸಂಸಾರ ಮಾಡ್ತಾಳ. ಆಕಿಗೆ ಇನ್ನೂ ಹುಡುಗ ಬುದ್ಧಿ ಐತಿ, ಆಕಿಗೆ ಇನ್ನೂ ಅಷ್ಟೊಂದು ತಿಳುವಳಿಕೆ ಇಲ್ಲ. ಒಂದು ಕಪ್ ಚಾ ಇಡಕ್ಕೆ ಬರೋದಿಲ್ಲ ಆಕಿಗೆ. ಹಾಂ, ಒಂದು ಡ್ರೆಸ್ ಹಾಕೊಂಡ್ರು ಆಕಿ ಚೆನ್ನಾಗಿರೋ ಹೆಣ್ಣು ಹುಡುಗಿಗತೆ ಕಾಣಲ್ಲ. ಆಕೆ ಇರೋ ಹೇರ್ ಸ್ಟೈಲು, ಆಕಿ ಮಾತುಗಳು, ಒರಟು ಭಾಷೆ ಅದೆಲ್ಲ ಒಂಥರ ಗಂಡು ಹುಡುಗನ ಗತೆ ಅನ್ನಿಸ್ತಾಳ ಆಕಿ. ಅಂಥದ್ರಾಗ ಅಕ್ಕಿನ ನಮ್ಮ ಮನೆ ಸೊಸಿ ಮಾಡ್ಕೊಂಡು ಏನು ಅಕ್ಕಿನ ಸಂಭಾಳಿಸ್ಕೊಂತ ಹೋಗ್ಲಾ ನಾನು ಕೈಯಾಗ ಬಡಿಗೆ ಹಿಡ್ಕೊಂಡು? ಇಲ್ಲವಾ ಇಲ್ಲ, ನನಗಾಗೋದಿಲ್ಲ. ನಾನೇನು ಸಿಟ್ಟು ತಿಳ್ಕೊಳತ್ತಿಲ್ಲ, ನೀನು ಇಷ್ಟು ಬಂದು ಬೈದ್ರೂ ನಮ್ಮ ಮನೆ ಮಗಳನಿ.
ಬೈದ್ರು ನಾ ಏನು ತಿಳ್ಕೊಳ್ಳಲ್ಲ. ನೋಡು, ನಾದ್ನಿ ಅಂದ್ರೆ ಈ ಮನೆ ಮಗಳಿದ್ದಂಗೆ. ನಿನಗೆ ಯಾವಾಗ ಬೇಕಾದಾಗ ಬಾ, ಒಂದು ತಿಂಗ್ಳ ಗಂಟ್ಲೆ ಇರು, ನಾ ಬ್ಯಾಡ ಅನ್ನೋದಿಲ್ಲ. ಆದ್ರೆ ನನ್ನ ಮಗನಿಗೆ ಮಾತ್ರ ನಂದಿನಿನ ಸೊಸೆ ಅಂತ, ನಂದಿನಿನ ಹೆಂಡತಿ ಅಂತ ನಾವು ಅನ್ಕೊಂಡೇವಿ. ನನಗನ ಆಕಿ ಸೊಸೆ. ಅಷ್ಟು ಬಿಟ್ಟರೆ ನಮ್ಗೆ ಬೇರೆ ಯಾರನ್ನೂ ಮದ್ವೆ ಮಾಡೋ ಇಚ್ಛೆನೂ ಇಲ್ಲ. ಆ ನಂದಿನಿ ರಾಮ್ ಜೊತೆ ಹೇಗೆ ಮದುವೆ ಅಕ್ಕಳಂತ ನಾನು ನೋಡ್ತೇನೆ. ಆಕಿ ನೋಡ್ತಂತೆ ಇನ್ನಿದೆ ಆಕಿಗೂ ನನಗೂ ಆಟ.
ಅತ್ತೆ, ಮಿತಿ ಮೀರ್ತಾ ಇದ್ದೀರಾ? ಹಾಂ, ನಾನು ಒಪ್ಕೊಂಡು ಇಷ್ಟಪಟ್ಟು ಹೋಗಿ ಕೇಳಿದಾಗ ಅವ್ರು ಒಪ್ಕೊಂಡಿದ್ದಾರೆ. ಇದ್ರಲ್ಲಿ ನಂದಿನಿ ಏನಿದೆ? ನಂದಿನಿ ವಿಷಯಕ್ಕೆ ಏನಾದರೂ ಹೋದರೆ, ನಂದಿನಿಗೆ ಏನಾದರೂ ತೊಂದರೆ ಆದರೆ ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡಲ್ಲ. ಗೊತ್ತಲ್ಲ ನನ್ನ ಲೆವೆಲ್ ಏನು ಅಂತ. ನಾನು ಸುಮ್ಮನೆ ಇದ್ದೀನಿ. ಕಳ್ಳ ಬಳ್ಳಿ ನಮ್ಮ ಮನೆಯವರು, ನಮ್ಮ ರಿಲೇಷನು, ಹಾಂ, ಯಾಕೆ ಕಳ್ಕೊಬೇಕು? ಅಮ್ಮನ ಕಡೆ ಆಗಲಿ ಅಪ್ಪನ ಕಡೆ ಆಗಲಿ ಎಲ್ಲ ಚೆನ್ನಾಗಿರ್ಬೇಕು ಅಂತ ನಾನು ತಿಳ್ಕೊತೀನಿ. ನನಗೆ ಇಷ್ಟಾನೇ ನಂದಿನಿ, ಪ್ರೀತಿ ಆಗಲಿ ಖುಷಿ ಆಗಲಿ ಅಲ್ಲ. ಖುಷಿ ಎಷ್ಟೊಂದು ಸ್ಮಾರ್ಟ್ ಆಗಿದ್ದಾಳೆ, ಆದ್ರೆ ಯಾಕೆ ಇಷ್ಟ ಆಗಲ್ಲ ಗೊತ್ತಾ? ಇಲ್ಲಿ ಮದುವೆ ಬಂದು ಮನೆ ಮದುವೆ ಮಾಡ್ಕೊಂಡು ಮನೆಗೆ ಬಂದಮೇಲೆ ಆಕಿ ನಮ್ಮಪ್ಪ ಅವನ್ನ ನೋಡ್ಕೊಳ್ಳಲ್ಲ. ಆಕಿ ಬ್ಯೂಟಿ ನೋಡ್ಕೊಳ್ಳೋಷ್ಟರಲ್ಲೇ ನಾನು ಮುದುಕಾಗಿ ಹೋಗ್ಬಿಟ್ಟಿರ್ತೀನಿ. ಇಲ್ಲಿ ನಮ್ಮಪ್ಪ ಅವ್ವ ನಾನು ಈ ಮನೆನ ಸಂಭಾಳಿಸ್ಕೊಂಡು ಹೋಗೋಕ್ಕೆ ಬೇಕಲ್ಲ ಒಂದು ಹೆಣ್ಣು ಅನ್ನೋದು. ಅದು ಪ್ರೀತಿಗೂ ಇಲ್ಲ, ಖುಷಿಗೂ ಇಲ್ಲ. ನನಗೆ ಇಷ್ಟ ಆಗಿದ್ದು ನಂದಿನಿ, ನಂದಿನಿನೇ ಮದುವೆ ಆಗ್ತೀನಿ. ಅದು ಯಾವನು ಬರ್ತಾನೋ ಬರಲಿ, ನಾನಂತೂ ತಲೆ ಕೆಡಿಸ್ಕೊಳ್ಳ. I don't care, okay? ನಾನು ಮದುವೆ ಆಗೋದು ನಂದಿನಿನೇ. ಸರಿ, ಬರ್ತೀನಿ ನಾನು. ಅಷ್ಟು ಮೀರಿ ಅತ್ತೆ, ನಮ್ಮ ಅಮ್ಮನಿಗೆ ಏನಾದರೂ ಕೆಟ್ಟ ಕೆಟ್ಟದಾಗ ಮಾತಾಡೋದಾಗಲಿ ಬೈಯೋದಾಗಲಿ ಮಾಡಿದ್ರೆ ಇದೇ ಕೊನೆ. ಈ ಮನೆಗೆ ಕಾಲು ಹಿಡ್ದಂಗೆ ಮಾಡ್ತೀನಿ, ಹುಷಾರು.
ಏನು ದೊಡ್ಡೋರು ಸಣ್ಣೋರು ಅನ್ನೋದೇ ನನ್ನ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದೀಯಾ? ಒಂಚೂರಾದ್ರೂ ಇದೈತಾ ನೀನ? ನೀನ್ ಚಿಕ್ಕವನಿದ್ದಾಗ ಎತ್ತಿ ಆಡಿಸಿ ಬೆಳೆಸಿದ ಅತ್ತೆ ನಾನು. ಈಗ ನನ್ನ ಮೇಲೆ ದಬ್ಬಾಳಿಕೆ ಮಾಡುವಷ್ಟು ದೊಡ್ಡವನಾಗ್ಬಿಟ್ಟಿದ್ಯಾ? ಏನು ಒಂದ್ ಸ್ವಲ್ಪ ದುಡ್ಡು ಮಾಡ್ಬಿಟ್ಟಿದೀನಿ ಅನ್ನೋ ದೊಡ್ಡ ಇವನ ನೀನು? ಯಾಕತ್ತೆ ಹಿಂಗೆ ಮಾತಾಡ್ತೀರಾ? ಅಲ್ಲ, ಅವನು ನೀವು ಎಷ್ಟು ಕೆಟ್ಟ ಕೆಟ್ಟದಾಗ ಅಂತ ಇದ್ದೀರಾ, ಆದರೆ ತಡ್ಕೊಂಡು ಈಗ ಅವನು ಒಂದು ಮಾತು ಮಾತಾಡ್ತಾನೆ. ನಿಮ್ಮ ಮೇಲೆ ಪ್ರೀತಿ ಇಲ್ದೇನೆ ಅವನು ಈ ರೀತಿ ಇಷ್ಟು ದಿನ ಸುಮ್ಮನೆ ಇದ್ನ? ಅಲ್ಲ, ನೀವು ಮಾತಾಡೋದು ಸರಿ ಇಲ್ಲ ಅತ್ತೆ. ನನ್ನ ಮಗಳನ್ನೇ ಮಾಡ್ಕೋ, ಇದೇ ಥರ ಇರಲಿ ಅನ್ನೋದು ಇದು ಸರಿಯಲ್ಲ ಅತ್ತೆ. ನಾನು ಹೇಳೋದು ತಿಳ್ಕೊಳ್ಳಿ. ಯಾಕಂದ್ರೆ ಅವ್ರು ಇಷ್ಟಪಟ್ಟು ಜೀವನ ಮಾಡೋದು ಒಂದು ಇದು. ಗಂಡಿಗೂ ಇಷ್ಟ ಇರಬೇಕು, ಹೆಣ್ಣಿಗೂ ಇಷ್ಟ ಇರಬೇಕು. ಇಷ್ಟಪಟ್ಟು ಪ್ರೀತಿ ಮಾಡಿ ಮದುವೆ ಆದ್ರೆ, ಮದುವೆ ಆದ್ರೂ ಪ್ರೀತಿ ಮಾಡಿದ್ರೂ ಪರವಾಗಿಲ್ಲ, ಇಷ್ಟಪಟ್ಟು ಮದುವೆ ಆದ್ರೆ ಜೀವನ ಸುಖಕರವಾಗಿ ಹೋಗುತ್ತೆ. ಇಷ್ಟ ಇಲ್ಲದೆ ಬಲವಂತವಾಗಿ ಮದುವೆ ಮಾಡಿಸಿದ್ರೆ ಅವನು ಅವಳ ಜೊತೆ ಚೆನ್ನಾಗಿ ಜೀವನ ಮಾಡ್ತಾನ? ಇಲ್ಲ, ಜೀವನ ಹಾಳಾಗೋಗುತ್ತೆ. ನೀವು ಅವನು ಪ್ರೀತಿ ನೋಡ್ತಾ ಇಲ್ಲ, ಈ ಮನೆ, ಆಫೀಸು, ಅಂತಸ್ತು, ದುಡ್ಡು ನೋಡ್ತಾ ಇದ್ದೀರಾ. ಯಾಕೆ? ಅವನು ಪ್ರೀತಿನ ಒಂದು ಒಳ್ಳೆ ಮಟ್ಟಕ್ಕೆ ಗಗನಸಖಿ ಮಾಡ್ತಾನೆ. ಅಷ್ಟು ಮೀರಿ ಅವಳಿಗೆ ಯಾವುದಾದ್ರೂ ಹುಡುಗ ಇಷ್ಟ ಆದ್ರೆ ಅವಳ ಲೈಫಲ್ಲಿ ಸೆಟ್ಲ್ ಆಗ್ತಾಳಂದ್ರೆ ಅದನ್ನು ನಿಂತು ಮದುವೆನೂ ಮಾಡೋಷ್ಟು ಅವ್ನ ಕೆಪಾಸಿಟಿ ಐತಿ. ಅದನ್ನು ಬಿಟ್ಟು ಇವನ್ನೇ ಮದುವೆ ಮಾಡ್ಕೋ ಅಂತ ಅನ್ನೋದು ಅತ್ತೆ ಸರಿಯಲ್ಲ. ಬಾ ಮಹಾರಾಣಿ ಬಾ, ನೀನು ಒಬ್ಳು ಬಾಕಿ ಇದ್ದೆ, ಇವಳು ಯಾಕೆ ಇನ್ನೂ ತನ್ನ ಖ್ಯಾತೆ ತೆಗಿತಾ ಇಲ್ಲ ಅಂತ ಅಂದೆ, ತೆಗೆದಿಲ್ಲ. ಇನ್ನೇನು? ನಿನಗೆ ಎಂತ ಗಂಡ ತಂದು ಕಟ್ತಾಳೋ ನೋಡ್ತೀನಿ ನಾನು. ನಿಮ್ಮವ್ವ ಏನ್ ಗಂಡ ತಂದು ಕಟ್ತಾಳೋ ಏನ್ ಮನೆ ಹಳೆಯನ್ ಮಾಡ್ಕೊಂಡು ಕೊಂಡಿರ್ತಾಳೋ ಅಂತೇಳಿ.
ಗಿರಿಜಾ, ನಾನು ಏನು ಮಾತಾಡ್ತಾ ಇದ್ದೀನಿ? ಅರಿವು ಇಟ್ಕೊಂಡು ಮಾತಾಡ್ತಾ ಇದ್ದೀನ, ಅರಿವು ಇಟ್ಕೋದೆ ಮಾತಾಡ್ತಾ ಇದ್ದೀನ ಅನ್ನೋದೊಂದು ಚೂರು ಖಬರ್ ಆಯಿತು ಇಲ್ಲಿ ನಿನಗೆ? ಒಂದು ಇರ್ ತಲೆಯಾಗ ಏನು ತುಂಬ್ಕೊಂಡಿದ್ದಿ? ಸಗಣಿ ತುಂಬ್ಕೊಂಡು. ನನ್ನ ಮಗಳ ಬಗ್ಗೆ ಮಾತಾಡಕ್ಕೆ ನೀನು ಯಾರು? ನನ್ನ ಮಗಳು ನನ್ನ ಮಗನ ಬಗ್ಗೆ ಮಾತಾಡೋ ಹಕ್ಕು ನಿನಗೆ ಯಾರು ಕೊಟ್ಟರು ಗಿರಿಜಾ?
ಅಲ್ಲ ಅಣ್ಣ, ಇಷ್ಟು ದಿನ ನಾನು ಈ ಮನೆಗೆ ಸೊಸೆ ನನ್ನ ಮಗಳೇ ಅನ್ಕೊಂಡಿದ್ದೆ. ಈಗ ನೋಡಿದ್ರೆ ಆ ನಂದಿನಿ ಮದುವೆ ಮಾಡ್ಕೊತಾ ಇದ್ದೀರಾ, ಇದು ಸರಿನಾ?
ಸರಿನೋ ತಪ್ಪು, ಅವ್ನಿಗೆ ಯಾರು ಇಷ್ಟ ಅಲ್ಲ ಅವಳನ್ನ ಮದುವೆ ಆಗ್ತಾನೆ. ಮೂರು ಜನ ಅತ್ತೆ ಮಗಳು ಅದಾರ, ಅತ್ತೆ ಮಕ್ಕಳು ಮೂರು ಜನ ಇಷ್ಟ ಇವನೇ ಪಡ್ತಾ ಇದ್ದಾರಂದ್ರೆ ಅದು ದುರಾಸೆ, ದುಡ್ಡಿನ ದುರಾಸೆ. ಆದ್ರೆ ನಾನು ಮೂರು ಜನ ಅಂತ ತೊಗೋಬಾರ್ದಾಗಿತ್ತು, ತಪ್ಪಾತು. ಅದು ಖುಷಿ ಪ್ರೀತಿ ಮಾತ್ರ ಇವ್ನು ಇಷ್ಟಪಡ್ತಾಯಿದ್ರು, ನಂದಿನಿ ಅಲ್ಲ. ನಂದಿನಿ ಇವನು ಇಷ್ಟನೂ ಪಡ್ತಾ ಇರಲಿಲ್ಲ. ಅವಳು ದುಡ್ಡಿಗೂ ಆಸೆ ಪಡೋ ಹುಡುಗಿನೇ ಅಲ್ಲ. ಅವಳ ಮಗಳು ಭಾಗ್ಯ ಇದ್ದಾಳಲ್ಲ, ಭಾಗ್ಯನ ಗುಣನೇ ಹೊತ್ತಿದ್ದಾಳೆ ನಂದಿನಿ. ಒಂಚೂರಾದರೂ ದುಡ್ಡಿಗೆ ಆಸೆ ಕಿಂಚಿತ್ತೂ ಇಲ್ಲ ಅವಳಿಗೆ. ಆದ್ರೆ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ನಿಂತಿದ್ದೀರಿ. ದುಡ್ಡಿಗಾಗಿ ನನ್ನ ಮಗಳನ್ನ ಕೊಡ್ತೀನಿ, ನನ್ನ ಮಗಳನ್ನ ಕೊಡ್ತೀನಿ ಅಂತ ಗಂಟು ಬಿದ್ದಿದ್ದೀರಲ್ಲ, ನನ್ನ ಮಗನ ಆಸೆ ಏನು ಅಂತ ಕೇಳಿದಿರಿ ನೀವು? ಕೇಳಿದ್ರೆ ನೀವು ಒಂದು ಇಟ್ರೆ ನಿಮ್ಮ ಇಷ್ಟ ಬಂದಂಗೆ ಇದು ಮಾಡ್ಕೊಂತ ನೋಡು. ಈಗ ಹೇಳತ್ತೀನಿ ಗಿರಿಜಾ, ನನ್ನ ಮಗನಿಗೆ ಯಾರು ಇಷ್ಟ ಅಲ್ಲ ಅವು ಆ ಹುಡುಗಿನ ಮದುವೆ ಹಾಕೋಣ. ಮತ್ತು ನೀ ಹಿಂಗೆ ಬಂದು ಬಂದು ಕಿಟಿ ಕಿಟಿ ಹಚ್ಚೋದು, ಇಲ್ಲಿ ಕುಂಟಗೊಂದು ಏನಂತಾರೆ, ಪಿಳ್ಳೆಗೊಂದು ಕುಂಟಿನವ ಏನೋ ಅಂತಾರಲ್ಲ, ಹಂಗೆ ಮಾಡಬೇಡ ನೀನು, ಸರಿ ಆಗಲ್ಲ. ಈಗ ಹೇಳ್ತಾ ಇದ್ದೀನಿ, ಬರೋದಿತ್ತು ಈ ಮನೆ ಮಗಳಾಗಿ ಚಂದಮ್ಗೆ ಬಾ ಹೋಗು, ನಾನು ಬೇಡ ಅನ್ನಲ್ಲ. ನನ್ನ ತಂಗಿಯಾಗಿ ಯಾವತ್ತೂ ನನ್ನ ಮನಸ್ಸಲ್ಲಿ ಇರ್ತೀಯ. ಅದನ್ನು ಬಿಟ್ಟು ಮೊದಲಿನ ಥರ ನೀನು ಮಾಡ್ತೀನಿ ಅಂತಂದ್ರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ, ಹುಷಾರು ನೆನ್ಪಿಟ್ಕೊಂಡ್ಬಿಡು. ಈಗ ನನ್ನಂತೂ ಏನು ನಡೆಯಲ್ಲ, ನನ್ನ ಮಕ್ಕಳು ಬಾ ಅಂದ್ರೆ ಬರೋದು, ನನ್ನ ಮಕ್ಕಳು ಹೋಗಂದ್ರೆ ಹೋಗೋದು ಅಷ್ಟೇ ನಿಮ್ಮದು. ಯಾಕಂದ್ರೆ ನಾನು ದುಡಿತಾ ಇಲ್ಲ, ನನ್ನ ಮಗ ದುಡಿದು ಮಾಡ್ಕೊಂಡಿದ್ದಾನೆ. ಅದಕ್ಕೆ ಹೇಳ್ತಾ ಇದ್ದೀನಿ.
ಶಬಾಷ್ ಶಬಾಷನ ಶಬಾಷ್. ಅದೇನೋ ಅಂತಾರಲ್ಲ, ದುಡ್ಡು ಬಂದ್ರೆ ಅರ್ಧ ರಾತ್ರಿಲಿ ಕೊಡೆ ಹಿಡಿದ್ರಂತ, ಹಂಗಾಯ್ತು ಬಾಳೆ. ಸರಿಯಾಗಿದ್ದೀರಾ. ಗಂಡಾಗ ತಕ್ಕ ಹೆಂಡತಿ, ಹೆಂಡತಿಗೆ ತಕ್ಕ ಗಂಡ, ಇಬ್ರು ಪ್ಲಾನ್ ಮಾಡ್ಕೊಂಡ್ರೆ ಮಾಡತ್ತೀರ ನೀವು. ಯಾಕ ನಾನು ಮೊದ್ಲಿಂದನ ಅಂತಿರ್ಲಿಲ್ಲ ಬಾಯಿ ಮಾತಿಗೆ, ರಾಮನ ಮದ ಹೆಂಡತಿ ನನ್ನ ಮಗಳ ಖುಷಿ ಪ್ರೀತಿನ, ರಾಮನ ಹೆಂಡತಿ ನನ್ನ ಮಗಳ ಪ್ರೀತಿನ ಅಂತ ನಾ ಎಷ್ಟು ಸಲ ಹೇಳಿದ್ದೀನಿ. ಅದು ನಾನು ಇಂಡೈರೆಕ್ಟಾಗಿ ನೀವು ತಿಳ್ಕೊಳ್ಳಿ ಅಂತಾನೆ ಹೇಳಿನಿ. ಆದ್ರೆ ನೀವು ಎಲ್ಲ ಬಿಟ್ಟು ಹೋಗಿ, ಇಲ್ಲೇ ಪಕ್ಕದಾಗಿರೋ ಹುಡುಗಿನ ಬಿಟ್ಟು ಹೋಗಿ ಅಲ್ಲಿ ಅಷ್ಟು ದೂರ ಹೋಗಿ ನಿಮ್ಮ ಇವ್ರ ಅಣ್ಣನ ಮಗಳನ್ನ ಮದುವೆ ಮಾಡ್ಕೋತೀನಿ ಅಂತ ಹೇಳಿ ಬಂದಿದ್ದೀರಲ್ಲ, ಎಷ್ಟು ಸರಿಯನ್ನ? ನಾನು ನಿನಗೆ ಇಲ್ಲಿ ತಂಗಿ ಅದೀನಿ, ಒಂದು ಮಾತು ನಿನ್ನ ಮಗಳನ್ನ ಕೊಡ್ತೇನವ ನನ್ನ ಮಗ ಅಂತ ಕೇಳೋ ಆಸೆ ಆಕಾಶ ಏನೂ ಇರ್ಲಿಲ್ವಾ ನನಗೆ?
ಅದನ್ನೇ ಹೇಳತ್ತೀನಿ ಅಪ್ಪ ನಾನು, ಮಾತಾಡಿ ಮಾತಾಡಿ ಬಾಯಿ ನೋವು ಬಂತು ಇರ್ತತೆ. ಅಲ್ಲ, ನನಗಿಷ್ಟ ಇಲ್ಲ ಅಂದ್ರೂ ನಾನು ಹೇಗೆ ಪ್ರೀತಿನ ಮದುವೆ ಆಗಲಿ?
ಮಮ್ಮಿ, ಮಾಮನೇ ನನ್ನನ್ನು ಇಷ್ಟು ಕಠೋರವಾಗಿ ಇಷ್ಟ ಇಲ್ಲ ಅಂತ ಹೇಳಿದ್ಮೇಲೆ ನೀನು ಇಲ್ಲಿ ಬಂದು ನನ್ನ ಮಗಳ ಮಾಡ್ಕೋರಿ ಮಾಡ್ಕೋರಿ ಅಂತ ಜಗಳ ಮಾಡಿ ನನ್ನ ಮದುವೆ ಮಾಡಿದ್ರೆ ನಮ್ಮ ಜೀವನ ಚೆನ್ನಾಗಿರುತ್ತಾ ಮಮ್ಮಿ? ಮಮ್ಮಿ ಬೇಡ ಬಿಡು ಮಮ್ಮಿ, ಮಾಮನೇ ಇಷ್ಟ ಇಲ್ಲ ಅಂದಮೇಲೆ ನಾನು ಇಲ್ಲಿ ಬರೋದು ಇಲ್ಲ, ನನಗೆ ಮದುವೆನೂ ಇಷ್ಟ ಇಲ್ಲ. ನಾನು ಅದಕ್ಕೆ ಹೇಳಿದ್ದು, ನನ್ನ ಗಗನಸಖಿ ಆಗಬೇಕು ಮಮ್ಮಿ, ನಾನು ಅದರಲ್ಲಿ ಏನಾದರೂ ಅಚೀವ್ ಮಾಡಬೇಕು, ನನಗಿದು ಮದುವೆ ಗಿದ್ವೆ ಬೇಡ ಅಂತ ನೀನೇ ಬಲವಂತ ಮಾಡಿ ನನ್ನ ಮನಸ್ಸಲ್ಲಿ ರಾಮಮ್ಮನ ಪ್ರೀತಿ ಹುಟ್ಟುವಾಗ ಮಾಡಿದೆ. ಆದರೆ ಈಗ ರಾಮಮ್ಮ ನಾನು ಬೇಡ, ಅಲ್ಲಿ ಖುಷಿನೂ ಬೇಡ, ನಂದಿನಿ ಬೇಕು ಅಂತ ಆರಿಸ್ಕೊಂಡಿದ್ದಾನೆ. ಅಂಥದ್ರಲ್ಲಿ ಮತ್ತೆ ನೀನು ಇರಲಿ ಬಿಡು, ಪರವಾಗಿಲ್ಲ ರಾಮಮ್ಮ, ನೀನು ಖುಷಿನೇ ಮದುವೆ ಆಗು. ಆಲ್ the best, ನಾನು ಬರ್ತೀನಿ. ಏ ಪ್ರೀತಿ, ಪ್ರೀತಿ ನಿಂತ್ಕೊಳ್ಳೆ, ಏನಾಗಿದೆ ನಿನಗೆ, ನಿಂತ್ಕೊಳ್ಳೆ. ಪಾಪ ಹುಡುಗಿ ಸರಿಯಾಗೇ ಹೇಳಿದಾಳೆ. ಆ ಹುಡುಗಿ ಸಾಲಿ ಕಲ್ತು ಏನಾದ್ರು ಮುಂದೆ ಉಪಯೋಗ ಮಾಡ್ಕೋಬೇಕಂತಂದ್ರೆ ನೀ ಇಲ್ಲ ಇಲ್ಲೇ ಮದುವೆ ಆಗು, ಆಸ್ತಿ ಅಂತ ಸಿಗುತ್ತೆ, ಇಲ್ಲೇ ಬಂದು ಟೆಂಟ್ ಹುಡ್ಕೊಂಡು ಗಂಡ ಹೆಂಡತಿ ಇಲ್ಲೇ ಇದ್ದು ಬಿಡೋಣ ಅಂತ ಪ್ಲಾನ್ ಹಾಕಿದ್ದೀರೇನು?
ಅದು ನೀಲಾ ಅವರೇ, ಅದು ನಮ್ಮದೇನು ಇದರಲ್ಲಿ ಏನೂ ಪ್ಲ್ಯಾನ್ ಇಲ್ಲ, ಏನೂ ಇಲ್ಲ. ಇವಳೇ ನಮ್ಮ ಅಣ್ಣನ ಮನೆಗೆ, ನಮ್ಮ ತವ್ರ ಮನೆಗೆ ನನ್ನ ಮಗಳನ್ನ ಕೊಡ್ತೀನಿ ಅಂತ ಅಂತಿದ್ಲೆ ಹೊರತು ನಂದಾಗಲಿ ನನ್ನ ಮಗಳಾಗಲಿ ಇದರಲ್ಲಿ ಏನೂ ಇಲ್ಲ. ನಮ್ದು ಯಾವುದೂ ಪಾತ್ರ ಇಲ್ಲ ರೀ. ಇವ್ರು ಹೇಳಿದ್ದಕ್ಕೆ ನಾನು ಹ್ಞೂ ಅಂದಿದ್ದು ಅಷ್ಟೇ. ಏನಾದರೂ ತಪ್ಪಾದರೆ ಕ್ಷಮೆ ಇರಲಿ. ಬರ್ತೀನಿ. ನಡಿಯ ಮನೆಗೆ, ಮನೆಗೆ ನಡಿ ಅಂದೆ.
ಕೈ ಬಿಡ್ರಿ, ನಾನು ಬರೋದಿಲ್ಲ. ನಾನು ಇಲ್ಲಿ ಒಂದು ತೀರ್ಮಾನ ಮಾಡ್ಕೊಂಡ ಬರಕ್ಕೆ. ಇಲ್ಲ ನನ್ನ ಮಗಳನ್ನ ಮಾಡ್ಕೋಬೇಕು, ಇಲ್ಲ ಇವನ ಮದುವೆನೇ ಆಗ್ಬಾರ್ದು, ಹಂಗೆ ಮಾಡ್ತೀನಿ.
ಏನೇ ಮಾಡ್ತೀಯಾ? ಏನೇ ಮಾಡ್ತೀಯಾ?
ಅಣ್ಣ, ನನಗೆ ಏಕವಚನದಲ್ಲಿ ಮಾತಾಡ್ತೀಯಾ?
ತಂಗಿ, ನೀನು ಏಕವಚನೆ ಮಾತಾಡಿದ್ರೆ ಮತ್ತೆ ನೀನು ಬಾರವಾ ಹೋಗುವ ಅಂತ ಮಾತಾಡಲ್ಲ. ಹಾಂ, ನನ್ನ ಮಗನಿಗೆ ನೀನು ಇಷ್ಟೊಂದು ಸಿಟ್ಟಿಲ್ಲ ಹೇಳ್ತಿರ್ಬೇಕಾದ್ರೆ ನಾನು ಯಾಕೆ ನಿನ್ನ ಪ್ರೀತಿಲಿ ಹೇಳಿ ನೋಡು. ಇಷ್ಟೆಲ್ಲ ನಮ್ಮ ಮೇಲೆ ದ್ವೇಷ ಸಾಧಿಸೋದಾದ್ರೆ ನಮ್ಮ ಮನೆಗೆ ನೀ ಕಾಲಿಡಕ್ಕೆ ಹೋಗ್ಬೇಡ. ನೀ ಬರೋ ಹರಕತ್ತು ನಮ್ಮ ಮನೆಗಿಲ್ಲ. ಇನ್ನು ಮುಂದೆ ನೀವು ಈ ಕಡೆ ತಲೆನೂ ಸುಳಿಬೇಡಿ. ಮದುವೆ ಬೇಕಂದ್ರೆ ಹೇಳಿ ಕಳಿಸ್ತೀವಿ, ನಿಮಗೆ ಇಷ್ಟ ಇದ್ರೆ ಬರ್ಬೋದು, ಇಲ್ಲಾಂದ್ರೆ ಇಲ್ಲ. ಈ ಕಡೆ ಒಂದೀಟು ತಲೆಗೆ ಹಾಕಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕೈ ಮುಗಿದು ಬಿಡ್ಕೋತೀನಿ, ಇಲ್ಲಿಂದ ಹೊರಟೋಗ್ಬಿಡ್ರಿ. ಛೀ, ನಿನ್ನ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ. ನಿನ್ನಿಂದ ನನಗೂ ಇಲ್ಲಿ ನಾಚಿಕೆ ಮಾನ ಮರ್ಯಾದೆ ಹೊಟ್ಟು ನೋಡ. ಇದೇ ಹೇಳಕತ್ತೀನಿ ಲಾಸ್ಟ್. ಇನ್ನೇನಾದರೂ ಈಗ ಒಂದು ಕ್ಷಣ ನಾ ಕರಿತಾನೆ, ಏನಾರ ನಮ್ಮ ಮನೆಗೆ ಬರಲಿಲ್ಲ ಅಂದ್ರೆ ಇನ್ಯಾವತ್ತೂ ನಮ್ಮ ಮನೆ ಬಾಗಿಲು ತೆಗ್ದೇ ಇರೋದಿಲ್ಲ ನಿನಗೆ. ನೋಡು, ನಾನು ಅಂದಿರೋ ಮಾತಿಗೆ ನಿನ್ನ ಗಂಡ ಸಿಟ್ಟು ಮಾಡ್ಕೊಂಡು ಹೋದ. ನಾಚಿಕೆ ಬಿಟ್ಟರು ನೀನು ಇಲ್ಲೇ ನಿಂತಿದ್ಯಾ? ಅದು ಸ್ವಾಭಿಮಾನ ಇರೋರು ಮಾಡೋದು. ಈ ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ನಿಂತಿರ್ತಾರಲ್ಲ ಮೂರು ಬಿಟ್ಟವರು ಅಂತಕ್ಕೆ ನೀ ನೀಲ ನಡಿ. ನಿಂತು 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 ತಾನೇ ಹೊರಟೋಗ್ತಾಳೆ. ನಾವಿಲ್ಲೇ ನಿಂತ್ರ ಅವ್ರದ್ದು ಭಾಳ ಇದು. ನಡಿ ನಡಿ, ಒಳಗೆ ನಡಿ, ಉಣ್ಣಕ್ಕೆ ಹಚ್ಕೊಂಡು ನಡಿ.
ಅಲ್ಲ ರೀ, ನಮ್ಮನೆಗೆ ಬಂದು ನಮ್ಮ ಮೇಲೆ ಇಷ್ಟೊಂದು ಎಗರಾಡ್ತದಲ್ಲ ನಿಮ್ಮ ತಂಗಿ, ಈಕೆಗೆ ಇಷ್ಟು ಎಗರಾಡುವಂತ ಹಕ್ಕು ಯಾರು ಕೊಟ್ರು?
ಅವು ಹಂಗೆ ನೀ ನಡಿ ಅಂತ ಹೇಳಿದ ನನ್ನ ಒಳಗೆ ನಡಿ. ಬಾರಮ್ಮ, ಯಾರು ಬಂದು ಏನು ಕಿತ್ಕೊಂಡ್ರು ನಾನು ಮದುವೆ ಆಗೋದು ನಂದಿನೇನೆ. ಯಾರು ಏನು ಬೇಕಾದ್ ಮಾಡ್ಕೊಳ್ಳಿ. ನಡಿಯಕ್ಕ.
ಸುಮ್ಮನಿರೋ ರಾಮ್, ಅದೇನು ಅಂತಲ್ಲ, ಉರಿಯೋ ಬೆಂಕಿಗೆ ತುಪ್ಪ ಸುರಿತಾ ಇದೆಯಲ್ಲ. ಬೇಡ, ಆರ್ಸೋದು ನೋಡು. ನೀನು ಇಷ್ಟು ಒರಟಾಗಿ ಮಾತಾಡೋದಲ್ಲ, ಅವರು ಹಿರಿಯರು. ಎಷ್ಟೇ ಆಗಲಿ ಅಪ್ಪನ ತಂಗಿ, ಕಠೋರವಾಗಿ ಮಾತಾಡಿ ನಾಳೆ ನಂದಿನಿಗಾಗಲಿ ನಿನಗಾಗಲಿ ಮದುವೆಗೆ ಏನಾದರೂ ತೊಂದರೆ ಮಾಡಿದ್ರೆ ಏನು ಮಾಡ್ತೀಯಾ? ನಡಿ, ನೀನು ಒಳಗೆ ನಡಿ.
ಇಷ್ಟಂತ ಸುಮ್ಮನಿಲ್ಲಕ್ಕ, ನನಗಿಷ್ಟ ಇಲ್ಲ ಅಂದ್ರೂ ನನ್ನ ಮಗಳ ಮದುವೆ ಆಗು, ನನ್ನ ಮಗಳ ಮದುವೆ ಆಗು. ನನ್ನೇನು ಗೊಂಬೆ ಮಾಡಿದಾರ? ಆಸ್ತಿ ಗಳಿಸಿದ್ದೀನಂತ ಹಿಂಗೆಲ್ಲ ಮಾಡೋದಾ? ನಡಿ ನೀಲ.
ಹೋಗ್ರೇ ಹೋಗ್ರಿ, ಇಲ್ಲೇ ನಿಂತಿದ್ದೀನಿ ಮನೆ ಮಗಳಾಗಿ. ನಾನು ಒಂದು ಮಾತು ಕರೀಲಿಲ್ಲ ನೀವು. ಎಷ್ಟು ಆದ್ರೂ ತಾಯಿ ಇಲ್ಲದ ಮನೆ, ತಾಯಿ ಇಲ್ಲದ ಮನೆ ಅಂದ್ರೆ ನಾಯಿಗೂ ಕೂಡ ಬೆಲೆ ಇಲ್ಲ ಇಲ್ಲಿ. ಎಷ್ಟೇ ಆದ್ರೂ ಗಂಡುಗಳು ಹೆಂಡತಿ ಮಾತೇ ಕೇಳೋದು. ಮತ್ ನನ್ನ ಗಂಡ ನನ್ನ ಮಾತೇ ಕೇಳ್ತಾನಲ್ಲ, ಹಂಗಲ್ಲ. ನಮ್ಮನ್ನ ಹೆಂಡತಿ ಬಾಲ ಬಡಿತಾನ. ಹಂಗ ಎಲ್ಲ ಇದ್ದಾಗ ಇದನ್ ಮಾಡ್ತಾವ, ದೂರ ತಳ್ತಾವ. ಇಲ್ಲದೆ ಇದ್ದಾಗ ಬಾನನ್ ತಂಗಿ ಬಾನನ್ ತಂಗಿ. ನಾನು ಎಷ್ಟೋ ಚಲೋ ಆಗಿದೆ, ಏನೋ ಈ ಆಸ್ತಿ ಅಂತಸ್ತಿಗೆ ನನ್ನ ಮಗಳು ವಾರಸ್ತಾರ ಆಗ್ತಾಳಲ್ಲ, ನನ್ನ ಗಂಡಂದು ಏನೂ ಇಲ್ಲ, ನನ್ನ ಮಗಳನ್ನ ಇಲ್ಲಿ ಕೊಟ್ರೆ ಚೆನ್ನಾಗಿರ್ತಾಳಲ್ಲ, ನಾವು ಇಲ್ಲೇ ಬಂದು ಆರಾಮ್ ಸಾಯಿವರೆಗೂ ಇದ್ಬಿಟ್ರೆ ಮುಗಿದು ಹೊಕ್ಕತಿ, ಎಲ್ಲರನ್ನೂ ನೋಡ್ಕೊಂತ ನನ್ನ ಮಗಳು, ನಾವು ಎಲ್ಲರೂ ಚೆನ್ನಾಗಿರ್ಬೋದು ಅಂತ ನಾ ಮಾಡಿದೆ. ಆದ್ರೆ ಇದೆಲ್ಲ ನನಗೆ ಉಲ್ಟಾ ಹೊಡಿತಲ್ಲ. ಏನ್ ಮಾಡೋದೀಗ? ಈ ಮದುವೆ ಹೇಗಾದ್ರೂ ಮಾಡಿ ನಿಲ್ಲಿಸ್ಬೇಕಲ್ಲ, ಹೇಗಾದ್ರೂ ಮಾಡಿ ಇವ್ರಿಗೆ ಇಬ್ಬರಿಗೂ ಬುದ್ಧಿ ಕಲಿಸ್ಬೇಕು. ಸಮಾಧಾನ ಮಾಡ್ಕೋ ರಾಮ್, ಸಮಾಧಾನ ಮಾಡ್ಕೋ.
ಎಷ್ಟಂತ ಸಮಾಧಾನ ಮಾಡ್ಕೊಳ್ಳಿ ಅಕ್ಕ. ಇಷ್ಟ ಇಲ್ಲಂದ್ರೂ ಮದುವೆ ಆಗೋದು ಹೆಂಗೆ? ಹಾಂ, ಯಾಕೆ ಇವ್ರು ಇಷ್ಟು ಬಲವಂತ ಮಾಡ್ತಾರೆ? ಯಾಕೆ ನನ್ನ ಮನಸ್ಸಿನ ಬಗ್ಗೆ ಯಾರು ಅರ್ಥ ಮಾಡ್ಕೊಳ್ಳಲ್ಲ? ನನ್ನ ಮದುವೆ ಆಗು, ನನ್ನ ಮದುವೆ ಆಗು, ಅವಳನ್ನ ಬಿಡು, ಇವಳನ್ನ ಬಿಡು, ಇದೇನಿದು? ಹಾಂ, ದುಡ್ಡು ಗಳಿಸಿದ್ರೆ ಹಿಂಗೆ ಮಾತಾಡೋದಾ? ಅಯ್ಯೋ ಯಪ್ಪ, ನಾನು ಈ ಥರ ಎಲ್ಲೂ ನೋಡಿಲ್ಲ. ಹಿಂಗೆ ಇಷ್ಟ ಇಲ್ಲಂದ್ರೂ ಮದುವೆ ಆಗು ಮದುವೆ ಆಗು ಅಂತ ನನ್ನ ತಲೆ ತಿಂತಾ ಇದ್ದಾರಲ್ಲ ಅಕ್ಕ. ನನಗಂತೂ ತಲೆ ಕೆಟ್ಟು ಚಿಟ್ಟು ಹಿಡಿದು ಹೋಗ್ತಾ ಇದೆ.
ಅದೇನೋ ಅಂತಾರಲ್ಲ, ಒಂದು ಮದುವೆ ಮಾಡಕತ್ರ ಸಾವಿರಾರು ಅಡ್ಡಿಗಳು ಅಂತ, ಅದನ್ನೆಲ್ಲ ದಾಟ್ಕೊಂಡು ಹೋಗಿ ಮದುವೆ ಆಗಬೇಕು. ನೀನು ಎಷ್ಟೇ ಶ್ರೀಮಂತ ಆದ್ರೂ ಅಡ್ಡಿ ಮಾಡೋರು ಇದ್ದೇ ಇರ್ತಾರೆ. ನಿನ್ನ ಆಸ್ತಿ ಮೇಲೆ ಅವ್ರ ಕಣ್ಣಿದೆ.
ಎಷ್ಟಾದರೂ ನಮ್ಮನೇಲೇ ಆಡಿ ನಮ್ಮ ಜೊತೆನೇ ಇದ್ದು ಹುಡುಗಿ ಅಲ್ಲ, ಅವಳಿಗೆ ನೀನು ಹಂಗೆ ಕಠೋರವಾಗಿ ಹೇಳಬಾರ್ದಾಗಿತ್ತು ರಾಮ್. ಪಾಪ ಬಹಳ ಪ್ರೀತಿ ಮನಸ್ಸಿಗೆ ನೋವು ಮಾಡ್ಕೊಂಡು ಹೋದ್ಲು.
ಅಯ್ಯೋ ಅಕ್ಕ, ನೀನು ಹಾಗೆ ಹೇಳ್ತೀಯಲ್ಲ. ಅವ್ರಮ್ಮ ಮಾತಾಡೋದಕ್ಕೆ ಮಾತಾಡಿದೆ ನಾನು, ಪ್ರೀತಿಗೇನಿದು ನೋವಾಗಲಿ ಅಂತಲ್ಲ. ಅವಳು ಇಷ್ಟು ನಾನು ಕಠೋರವಾಗಿ ಮಾತಾಡಿದ್ದೀನಿ ಅಂತ ಅರ್ಥ ಮಾಡ್ಕೊಂಡು ಹೋಗಿ ನಾನು ಮರ್ತಾರೋ ಮರಿತಾಳ. ಅದನ್ನು ಬಿಟ್ಟು ಅವ್ರ ಅಮ್ಮನ ಮಾತು ಕೇಳ್ಕೊಂಡು ಇನ್ನಟ್ಟು ಇಲ್ಲಾಂದ್ರೆ ನನ್ನ ಮೇಲೆ ಪ್ರೀತಿ ಹುಟ್ಟುತ್ತೆ ಅವಳಿಗೆ. ಅದಕ್ಕೆ ನನಗೇನಿದ್ರು ನಂದಿನಿನೇ. ನಂದಿನಿ ಬಿಟ್ಟರೆ ನನ್ನ ಜೀವನದಲ್ಲಿ ಯಾರು ಹೆಂಡತಿ ಆಗೋಕ್ಕೆ ಸಾಧ್ಯನೇ ಇಲ್ಲ. ನಾನು ಮದುವೆ ಆಗೋದು ನಂದಿನಿನೇ. ಬರ್ತೀನಕ್ಕ, ತಲೆ ಚಿಟ್ಟು ಹಿಡ್ದೋಗಿದೆ, ಮೊದಲು ಇಲ್ಲಿಂದ ಆಫೀಸ್ಗೆ ಹೋಗ್ತೀನಿ.
ಸರಿ ಆಯಿತು, ಆಫೀಸ್ಗೆ ಹೋಗು. ಇವತ್ತು ನಾನು ಒಬ್ಬರ ಕೆಲಸದವ್ರಿಗೆ ಹೇಳಿದ್ದೀನಿ, ಮನೇಲಿ ಅಮ್ಮನಿಗೆ ಭಾಳ ಕೆಲಸ ಆಗತ್ತೈತಿ, ನಡೀತದಲ್ಲ, ಅವರು ಅಲ್ಲೇ ಸ್ಟೋರ್ ರೂಮಲ್ಲೇ ಇರ್ತಾರೆ, ಅವ್ರಿಗೆ ಮನೆ ಮಠ ಏನಿಲ್ಲ ಅಂತ ಪಾಪ ಪೇಪರಲ್ಲಿ ಹಾಕಿದ್ನಲ್ಲ ಅವತ್ತು, ಅದಕ್ಕೆ ಅವ್ರು ಬರ್ತಾ ಇದ್ದಾರೆ. ಆಕೆ ಏನೋ ಒಬ್ಬ ತಾಯಿ ಒಬ್ಬ ಮಗ ಅದಾನಂತ, ಮಗನೂ ಏನೋ ಕಲ್ತಾನ, ಡಿಗ್ರಿ ಏನೋ ಮಾಡಿದಾನ. ನಿಮ್ಮ ಆಫೀಸಲ್ಲಿ ಏನಾದರೂ ಕೆಲಸ ಇದ್ದರೆ ಕೊಡಿ ಅಮ್ಮ ಅಂತ ಕೇಳ್ಕೊತಾ ಇದ್ರು. ನೋಡೋಣ, ಮೊದಲು ಬಂದಾರ ಬರೀ ಇಲ್ಲಿ, ಆಮೇಲೆ ಅವನದೆಲ್ಲ ಸರ್ಟಿಫಿಕೇಟ್ ಅದು ಎಲ್ಲ ನೋಡಿ ಆಮೇಲೆ ಡಿಸೈಡ್ ಮಾಡಕ್ಕೆ ಬರುತ್ತೆ, ನೀವು ಬರ್ರಿ ಮೊದಲು ಕೆಲಸಕ್ಕೆ ಜಾಯ್ನ್ ಆಗಿ ಅಂತಂದೆ. ಇವತ್ತು ಬರ್ತೀನಿ ಅಂದಾರ ಅವರು. ಅವ್ರು ಬಂದ್ರಂದ್ರೆ ಇಟ್ಕೊಳ್ಳ ಇಲ್ಲೇ ಸ್ಟೋರ್ ರೂಮಲ್ಲಿ, ಮತ್ತು ನಿನ್ನ ಪರ್ಮಿಷನ್ ತೊಗೋಬೇಕಲ್ಲಪ್ಪ. ನಾನು ನಾಳೆ ಎಷ್ಟೇ ಆದರೂ ಗಿರಿಜಾ ಅತ್ತೆಗತೆನೇ ಈ ಮನೆ ಮಗಳಲ್ಲ.
ಅಕ್ಕ, ನಿನಗೂ ಆ ಗಿರಿಜಾ ಅಕ್ಕಗೂ ಎಷ್ಟೊಂದು ವ್ಯತ್ಯಾಸ. ನೀನು ಅವಳು ಹೋಲಿಸ್ಕೋತೀಯ ನಿನ್ನ? ಚೀಚಿ, ಅವಳು ನಾಯಿ ಜಾತಿಯಕ್ಕಿ, ಹಂಗೆ ಅನ್ನಬಾರ್ದು ಹಿರಿಯರಿಗೆ. ಆದರೆ ಅಮ್ಮನ್ನ ಎಷ್ಟು ಕಾಡಿದಾಳೆ, ನೀನು ಹಾಸ್ಟೆಲ್ದಾಗ ಇದ್ದಾಗ ಅಮ್ಮಗೆ ಎಷ್ಟು ತೊಂದರೆ ಕೊಟ್ಟಿದ್ದಾರೆ ಅಜ್ಜಿ ಅದು ಅಂತ ನಾನೆಲ್ಲ ಕಣ್ಣಲ್ಲಿ ನೋಡಿದ್ದೀನಿ. ನನಗೆ ಅದು ಕಣ್ಣಲ್ಲಿ ಕಟ್ಟಿ ನಾನು ಅಷ್ಟೊಂದು ಆಸ್ತಿ ಕಳಿಸಿರೋದು. ನಾನು ಇದು ಯಾವತ್ತೂ ಅದನ್ನೂ ಮರ್ತಿಲ್ಲ. ಈಗೇನೋ ಒಳ್ಳೆಯವರಾಗಿ ನಮ್ಮ ಆಸ್ತಿ ನೋಡಿ ಒಳ್ಳೆಯವರಾಗಿದ್ದಾರೆ ಅಷ್ಟೆ. ಸರಿ ಅಕ್ಕ, ನೀನು ಆ ಥರ ತಿಳ್ಕೊಬೇಡ. ಯಾವತ್ತಿದ್ರು ನನ್ನ ಪ್ರೀತಿ ಅಕ್ಕನೇ ನೀನು, ನನ್ನ ಹೃದಯದಲ್ಲಿ ಯಾವತ್ತೂ ಶಾಶ್ವತ ಆಗಿರ್ತೀಯ. ನೀನು ಅವಳಂಗೆ ಮಾಡಲ್ಲ ಅಂತ ನಂಗೆ ಗೊತ್ತು. ಮನೆ ಮಾನ ಮರ್ಯಾದೆ ಎಲ್ಲ ಕಾಪಾಡೋ ಹೆಣ್ಣು ನೀನು. ಅಂಥದ್ರಲ್ಲಿ ನಾನು ಯಾಕೆ ಅವಳ ಥರ ತಿಳ್ಕೊಳ್ಳಿ ಅಕ್ಕ ನೀನು? ಇಲ್ಲಕ್ಕ, ನೀನು ಯಾವತ್ತಿದ್ರು ನನಗೆ ಎರಡನೇ ತಾಯಿ ಇದ್ದಂಗೆ.
ಸಾಕು ಸಾಕು ರಾಮ್, ನನ್ನ ಮೇಲೆ ಅಷ್ಟೊಂದು ಗೌರವ ಇಟ್ಕೊಂಡಿದ್ಯಲ್ಲ, ಅದು ನಾನು ನಿನ್ನ ಮುಂದೆ ಒಂದು ವಿಷಯ ಹೇಳಬೇಕು ರಾಮ್, ನೀನು ನಡೆಸ್ಕೊಡ್ತೀಯಾ?
ಏನಕ್ಕ ಅದು?
ನೀನು ಮೊದಲು ಸಿಟ್ಟಿನಿಂದ ಹೊರಗೆ ಬಾ, ಕೂಲಾಗು, ಆಮೇಲೆ ಹೇಳ್ತೀನಿ.
ಸರಿ ಅಕ್ಕ, ಹೇಳಕ್ಕ. ನೋಡೀಗ ನಗ್ತಾ ಇದ್ದೀನಿ.
ಕೂಲಾಗಿರು, ಸಿಟ್ಟು ಮಾಡ್ಕೋಬೇಡ.
ನೀನೇನು ಸಿಟ್ಟು ಮಾಡೋದು ಹೇಳತ್ತಿ ಅಕ್ಕ? ಈಗ ತಲೆ BP ಏರಿದೆ.
ಈ ಏರಿರೋ ಬೆಂಕಿಲೇ ಇನ್ನೊಂಚೂರು ತುಪ್ಪ ಸುರಿತೀನಿ, ಕೂಲ್ ಮಾಡ್ಕೊ. ಅದು ಅದು ನಾನೊಬ್ಬರನ್ನ ಲವ್ ಮಾಡ್ತಾ ಇದ್ದೀನಿ ರಾಮ್.
ಏನು ಹೇಳ್ತಾ ಇದೀಯ ಅಕ್ಕ? ನೀನು ಲವ್ ಮಾಡ್ತಾ ಇದೀಯಾ? ಯಾರನ್ನ?
ಅದೇ ಮಾವನ ಮಗ ರವಿನ ತುಂಬ ಇಷ್ಟಪಡ್ತಾ ಇದ್ದೀನಿ. ರವಿನೂ ನಾನು ತುಂಬ ಇಷ್ಟಪಡ್ತಾ ಇದ್ದಾನೆ. ಆದರೆ ಅಮ್ಮ ನನ್ನ ಅದನ್ನ ನೋಡಿ ಅವ್ರ ಜೊತೆ ಮಾತಾಡೋದು ನೋಡಿ ಬಾಯಿಗೆ ಬಂದಂಗೆ ಬೈದು, ಅವರು ತಾಯಿ ತುಂಬ ಕೆಟ್ಟವಳು, ಅವ್ರ ಜೊತೆ ಮದುವೆ ಮಾತುಕತೆ ಎಲ್ಲ ಬಂದು ಅವ್ರ ಜೊತೆ ಮದುವೆ ಅದು ಅಂದೆ ಅಂದರೆ ನಾನು ನೋಡು ಸುಮ್ಮನೆ ಇರಲ್ಲ ಅಂತ ಅಮ್ಮ ಬೈದಿದ್ದಾಳೆ.
ಏನು ಆ ರವಿ ಜೊತೆನಾ? ಅಕ್ಕ, ನಿನ್ನ ಲೆವೆಲ್ ಏನು, ಆ ರವಿ ಲೆವೆಲ್ ಏನು? ಹಾಂ, ಇಲ್ಲ ಅಕ್ಕ, ಅವನು ತಿಂಗಳಿಗೆ ಬರೀ 30,000 ರೂಪಾಯಿ ದುಡಿಯೋನು. ನೀನು ಡಾಕ್ಟರು ಅಲ್ಲ, ನೀನು ಕಲ್ತಿರೋದು ಇದಕ್ಕೆ ನೀನು ಡಾಕ್ಟ್ರೇ ಆರಾಮ್ ನಿನ್ನ ಲೈಫಲ್ಲಿ ಸೆಟ್ಲ್ ಆಗೋ ಥರ ಹುಡುಗನ ಹುಡುಕಿ ನಾನು ಮದುವೆ ಮಾಡ್ತೀನಕ್ಕ. ಬೇಡಕ್ಕ, ಆ ರವಿ ಜೊತೆ ಬೇಡ. ಪ್ರೀತಿ ಹುಟ್ಟುತ್ತೆ ನಿಜ, ಆದ್ರೆ ಬೇಡಕ್ಕ, ನನಗೆ ಯಾಕೋ ನೀನು ಅಲ್ಲಿ ಕೊಟ್ಟು ನರಕ ಅನುಭವಿಸೋದು ನನಗೆ ಹುಡೋಕ್ಕಾಗಲ್ಲಕ್ಕ. ಬೇಡ, ನೀನು ಹೀಗೆ ಅದು ಬೇರೆ ಹುಡುಗನ ನೋಡಿ ಮದುವೆ ಆಗೋದು ಚಲೋ ಅಂತ ಅನಿಸುತ್ತೆ.
ಅಲ್ಲ ರಾಮ್, ನನಗೊಂದು ನ್ಯಾಯ, ನಿನಗೊಂದು ನ್ಯಾಯನ? ನಂದಿನಿನೂ ಅದೇ ಮನೆಯವಳು ತಾನೆ? ಅದ ಮನೆಯಿಂದ ನೀನು ಹೋಗಬೇಕು ಬರಬೇಕು. ಎಷ್ಟಾದರೂ ಅವಳು ಆ ಮನೆ ಮಗಳು. ನೀನು ಅಷ್ಟು ಬಡವ್ರ ಹುಡುಗಿನ ಮದುವೆ ಮಾಡ್ಕೋತಾ ಇದೀಯ ಅಂತ ನಾನು ಬಡವ್ರ ಹುಡುಗನ ಮದುವೆ ಮಾಡ್ಕೋಬಾರ್ದ? ನಾನೇ ಒಂದು ಹಾಸ್ಪಿಟ್ಲ್ ಇಟ್ಕೊಂಡು ನೀನು ಅದಕ್ಕೊಂದು ಸ್ವಲ್ಪ ಸಹಾಯ ಮಾಡು ಸಾಕು. ನಾನೊಂದು ಹಾಸ್ಪಿಟ್ಲ್ ಇಟ್ಕೋತೀನಿ ಅದೇ ಹಳ್ಳಿಲಿ. ನಾನು ಹಾಸ್ಪಿಟ್ಲಿಗೆ ಹೋಗ್ತೀನಿ, ಅವರು ದುಡಿತಾರ, ಅವ್ರದ್ದು ನಮ್ಮದು ಸಂಬಳ ಶಾರ್ಟ್ ಔಟ್ ಆಗುತ್ತಲ್ಲ.
ಅಲ್ಲ, ನೀನು ಮದುವೆ ಆದಮೇಲೆ ದುಡ್ದು ಸಾಕು ಅಂತ ಗರ್ದು ನಿನಗೇನಾಯ್ತಕ್ಕ? ಸಾಕಷ್ಟು ಕೋಟ್ಯಾಧೀಶ್ವರ ಮಗಳು ನೀನು. ನೋಡು, ನನಗೆ ಅಲ್ಲಿ ಕೊಡೋಕೆ ಇಷ್ಟ ಇಲ್ಲಕ್ಕ. ಅಮ್ಮ ಹೇಳಿದ್ದು ಸರಿನೇ.
ನಿನಗೊಂದು ನ್ಯಾಯ, ನನಗೊಂದು ನ್ಯಾಯ. ನಿನಗೆ ನಿನ್ನ ಪ್ರೀತಿ ಉಳಿಸ್ಕೋಬೇಕು ಅನ್ನೋ ಆಸೆ, ನನಗೆ ನನ್ನ ಪ್ರೀತಿ ಉಳಿಸ್ಕೋಬೇಕು ಅನ್ನೋ ಆಸೆ ಇಲ್ವಾ? ಇರಲಿ ಬಿಡು, ಪರವಾಗಿಲ್ಲ. ಅಮ್ಮ ಯಾರನ್ನ ತೋರಿಸ್ತಾರೋ ಅವ್ರನ್ನೇ ಮದುವೆ ಆಗ್ತೀನಿ. ಏನೋ ನನ್ನ ತಮ್ಮ ನನ್ನ ಮಾತು ಕೇಳ್ತಾನಂದೆ. ಅತ್ತೆ ಹೇಳ್ದಂಗೆ ನಿಜನೇ ಆಯಿತು. ನೀನು ಈಗ ದೊಡ್ಡನಾಗಿದೆಯಪ್ಪ, ಅಕ್ಕನ ಮಾತು ಎಲ್ಲಿ ಕೇಳ್ತೀಯ? ಇಲ್ಲ, ನಾನು ಈಗ ನಿನ್ನ ಪರ್ಮಿಷನ್ ಕೇಳಬೇಕು, ಅಮ್ಮನ ಪರ್ಮಿಷನ್ ಕೇಳಬೇಕು, ಅಪ್ಪನ ಪರ್ಮಿಷನ್ ಕೇಳಬೇಕು. ನನ್ನವರು ಅಂತ ನನಗೆ ಯಾರಿದ್ದಾರೆ? ನೀವೆಲ್ಲ ಹೂವು ಅಂದಮೇಲೆ ನನ್ನ ಮದುವೆಗೆ ಒಪ್ಕೋಬೇಕು, ಇಲ್ಲಾಂದ್ರೆ ಇಲ್ಲ ಅಲ್ವಾ? ಅಷ್ಟೇ ಅಲ್ಲ ನನ್ನ ಜೀವನ.
ಅಕ್ಕ, ಯಾಕೆ ಬೇಜಾರು ಮಾಡ್ಕೋತಕ್ಕ? ಹೇಳೋದು ಅರ್ಥ ಮಾಡ್ಕೋ. ಅಲ್ಲಿ ಸಂಗೀತ ಅತ್ತೆ ಚಲೋ ಇಲ್ಲ, ಭಾಳ ಕಾಡ್ತಾರ. ನೀನು ಇಲ್ಲಿ ಚೆನ್ನಾಗಿ ಓದಿ ಬೆಳೆದು ಅಮೇರಿಕಾಗೆ ಹೋಗಿ ಬಂದಿದ್ಯಕ್ಕ. ಅಲ್ಲಿ ಹೋದ್ಮೇಲೆ ನೀನು ಮುಸ್ರೆ ತಿಕ್ಕಬೇಕು, ಬಟ್ಟೆ ಒಗಿಬೇಕು, ಅಡುಗೆ ಮಾಡಬೇಕು, ಎಲ್ಲ ಮಾಡಿಕೊಂಡು ಅಲ್ಲಿ ಎಮ್ಮೆ ದನಗಳು ಎಲ್ಲ ಇದಾವೆ ನೋಡು. ಮತ್ತು ಒಳ್ಳೆ ಇಬ್ಬರು ಅತ್ತೆರ್ನ ನೋಡ್ಕೋಬೇಕು. ಇಬ್ಬರು ಅತ್ತೆಗೆ ಒಬ್ಬ ಮಗ, ಇಬ್ಬರು ಅತ್ತೆರ್ನ ಮಾವನ್ನ ಎಲ್ಲ ನೀನೇ ನೋಡ್ಕೋಬೇಕು. ನಿನ್ನ ಕೈಲಿ ಅದು ನಿಗಲಕ್ಕ. ಇಲ್ಲಿ ಸುಖ ಸುಪ್ಪತ್ತಿಗೆಲ್ಲಿ ಬೆಳೆದಿದ್ಯಾ. ಆದರೆ ಅರ್ಥ ಮಾಡ್ಕೋಕ್ಕ, ನಾನು ದೊಡ್ಡ ಮನೆ ಕೊಡ್ತೀನಿ, ನೀನು ರಾಣಿ ಥರ ಚೆನ್ನಾಗಿರ್ಬೋದು ಅಕ್ಕ. ಪ್ಲೀಸ್ ಅಕ್ಕ, ಅರ್ಥ ಮಾಡ್ಕೋ. ಆ ರವಿ ನೀನು ಸೂಟೇಬಲ್ ಅಲ್ಲ ಅಕ್ಕ.
ಸರಿ ಆಯಿತು ಬಿಡಪ್ಪ, ನನ್ನ ಇಷ್ಟ ಕಷ್ಟನ ಕೇಳೋರು ಯಾರು? ಆಯಿತು ಬಿಡು.
ಅಕ್ಕ, ಅಯ್ಯೋ, ಒಳಗಡೆ ಹೋಗ್ಬಿಟ್ಲು ಬೇಜಾರು ಮಾಡಿಕೊಂಡು. ಅಲ್ಲ, ಇಷ್ಟು ದೊಡ್ಡ ಮನೇಲಿ ಬೆಳೆದು ಸುಖ ಸುಪ್ಪತ್ತಿಗೆಲ್ಲಿದ್ದು ಅಮೇರಿಕಾಗೆ ಹೋಗಿ ಓದಿ ಬಂದು ಅಕ್ಕ ಏನು ಸಾರ್ಥಕ ಆಯಿತು? ಆ ಹಳ್ಳಿಲಿ ಹೋಗಿ ಅವನ ಜೊತೆ ಚೆನ್ನಾಗಿರ್ತಾಳ?